ಎಲ್ರಿಗೂ ನಮಸ್ಕಾರ. ಇವತ್ತು ಅಂಗನವಾಡಿ ಕಾರ್ಯಕರ್ತರ ಮತ್ತು ಸಹಾಯಕಿಯರ ಸ್ವತಂತ್ರ ಸಂಘಟನೆಯಿಂದ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ಆ ಮುಷ್ಕರದಲ್ಲಿ ನಾವು ಸರ್ಕಾರಕ್ಕೆ ಇಟ್ಟಂಥ ಒಂದು ಬೇಡಿಕೆ ಏನಪ್ಪ ಅಂತಂದರೆ, ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರಿಗೆ ಒಂದು ಕನಿಷ್ಠ ವೇತನ ಬೇಕು ಅಂತಂದೇಳಿ. ಯಾಕಪ್ಪ ಅಂತಂದರೆ, ನಾವು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಪ್ರಾರಂಭ ಆದಂಥ ಈ I C D S ಯೋಜನೆ ಈಗ ಐವತ್ತನೇ ವರ್ಷಕ್ಕೆ ಕಾಲಿಟ್ಟಿದೆ. ಐವತ್ತನೇ ವರ್ಷದ ಸುವರ್ಣ ಒಂದು ವರ್ಷ ಅಂತಂದೇಳಿ ನಾವು ಆಚರಿಸಲಿಕ್ಕೆ ನಮಗೊಂದು ಕನಿಷ್ಠ ವೇತನ ಬೇಕು. ನಮ್ಮ ತಾಯಂದಿರು ಮತ್ತು ಮಹಿಳೆಯರು ಬದುಕಲಿಕ್ಕೆ ಸರ್ಕಾರದಿಂದ ಸಿಗೋವಂಥ ಒಂದು ಸಮಾಜಕ್ಕೆ ಒಂದು ಕಳಕಳಿಯಾಗಿ ಇರುವಂಥ ಒಂದು ಮಹಿಳೆಯರನ್ನ, ಸಮಾಜಮುಖಿ ಕೆಲಸದಲ್ಲಿ ಮಾಡ್ತಕ್ಕಂಥ ಮಹಿಳೆಯರನ್ನ ಈ ಥರ ಬೀದಿ ಕೂರಿಸಿ ಸರ್ಕಾರ ನೋಡ್ತಕ್ಕಂಥ ಒಂದು ವ್ಯವಸ್ಥೆ ಸರಿಯಲ್ಲ. ಅವರಿಗೆ ತಕ್ಕನಾದಂಥ ಒಂದು ವೇತನ ಬೇಕು. ಆ ವೇತನ ತಕ್ಕಾಗಿ ನಾವು ಪರ್ಮನೆಂಟ್ ಮಾಡಿ ಅಂತ ಕೇಳ್ತಾ ಇಲ್ಲ, ಸದ್ಯಕ್ಕೆ ನಮಗೆ ಕನಿಷ್ಠ ವೇತನ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಕನಿಷ್ಠ ವೇತನ ಕೊಟ್ಟರೆ ಏನೇ ಬೇರೆ ಬೇರೆ ಏನು ಸಮಸ್ಯೆ ಆಗಲ್ಲ ಸರ್ಕಾರಕ್ಕೆ. ಯಾಕಪ್ಪ ಅಂದರೆ ಸರ್ಕಾರಿ ನೌಕರರಿಗೆ ಆರನೇ ವೇತನ ಏಳನೇ ವೇತನ ಕೊಡ್ತೀರಾ, ಟಿ ಎ ಡಿ ಎ ಹೆಚ್ಚು ಮಾಡ್ತೀರಾ. ಯಾಕೆ ಅಂತಂದರೆ ಅವರು ಸರ್ಕಾರಿ ನೌಕರರು ಅಂತಂದೇಳಿ ಆ ಸರ್ಕಾರಿ ನೌಕರರಿಗೆ ಯಾವುದೇ ರೀತಿ ಕಡಿಮೆ ಆಗದೆ ಇರೋ ರೀತಿ ಅಲ್ಲಿ ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕರು ಕೆಲಸ ಮಾಡ್ತಾ ಇದ್ದೀವಿ. ಆ ಕೆಲಸಕ್ಕೆ ತಕ್ಕಂಥ ಒಂದು ಶ್ರಮ ವಹಿಸಿ ಕೆಲಸ ಮಾಡಿದಂಥ ಒಂದು ಕಾರ್ಯಕರ್ತರಿಗೆ ಒಂದು ಕನಿಷ್ಠ ವೇತನ ಮಾಡಲಿಕ್ಕೆ ಸರ್ಕಾರಕ್ಕೆ ಆಗ್ತಾ ಇಲ್ಲ ಅಂತಂದರೆ ಇದು ದುರದೃಷ್ಟಕರ ಅಂತ ಹೇಳ್ತಾ ಇದ್ದೀವಿ. ಯಾಕಪ್ಪ ಅಂದರೆ ಮಹಿಳೆಯರನ್ನು ಪೂಜಿಸಬೇಕು ಅಂತ ಹೇಳ್ತಾರೆ ಈ ದೇಶದಲ್ಲಿ. ನಾರಿ ಪೂಜೆ ಮಾಡಿದರೆ ನಮಗೆ ದೇವತೆಗಳು ನೆಲೆಸ್ತಾರೆ ಅಂತ ಹೇಳ್ತಾರೆ. ಆ ನಾರಿಯವ್ರನ್ನ ಬೀದಿನಲ್ಲಿ ಬಿಟ್ಟು ಈ ಥರ ಸರ್ಕಾರ ಧೋರಣ ಒಂದು ಅನುಸರಣೆಯನ್ನು ಅನುಸರಿಸ ಮಾಡ್ತಾ ಇದೆ. ಆ ಒಂದು ಅನುಸರಣೆಯನ್ನು ಕಡಿಮೆ ಮಾಡಿಕೊಂಡು ನಮ್ಮ ಕಾರ್ಯಕರ್ತರಿಗೆ ಮತ್ತು ಸಹಾಯಕರಿಗೆ ಏನು ಬೇಕು, ಬದುಕಲಿಕ್ಕೆ ಏನು ಬೇಕು ಅಷ್ಟೇ ನಾವು ಕೇಳ್ತಾ ಇರೋದು. ಬೇರೆ ಹೆಚ್ಚುವರಿ ಕೆಲಸಗಳು ಮಾಡ್ತೀವಿ, ಪರವಾಗಿಲ್ಲ, ನಮಗೇನು ಸಮಸ್ಯೆ ಇಲ್ಲ. ನಮಗೆ ಬದುಕಲಿಕ್ಕೆ ಒಂದು ಕನಿಷ್ಠ ವೇತನ ಬೇಕು ಅಂತಂದೇಳಿ ನಾವು ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೀವಿ. ನನ್ನ ಹೆಸರು ಬಿ ಪ್ರೇಮ ಅಂತಂದೇಳಿ, ಸ್ವತಂತ್ರ ಸಂಘಟನೆಯ ರಾಜ್ಯ ಅಧ್ಯಕ್ಷರು.